ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 285. ಇವತ್ತಿನ ವಿಷಯ GST 2 ಅಂತ ಹೇಳಿ ತಾವೆಲ್ಲ ಕೇಳಿದ್ದೀರಿ. ಅಂದರೆ ಗೂಡ್ಸ್ ಸರ್ವಿಸಸ್ ಟ್ಯಾಕ್ಸ್, ಸರಕು ಸೇವೆ ಮೇಲೆ ತೆರಿಗೆಯನ್ನು ವಿಧಿಸಿದ್ರು. ಅದು ಎರಡನೇ ಅವತರಣಿ ಮೊನ್ನೆ ಅನುಮೋದನೆ ಆಗಿದೆ. ಅಂದರೆ ಟ್ಯಾಕ್ಸ್ನಲ್ಲಿ ರಿಫಾರ್ಮೇಷನ್ ಅಥವಾ ತೆರಿಗೆಯಲ್ಲಿ ಸುಧಾರಣೆ ಆಗಿದೆ ಅಂತಕ್ಕಂಥ ವಿಚಾರ. ಆವಾಗ 4 ಸ್ಲ್ಯಾಬ್ ಇತ್ತು, ಈಗ ಎರಡನ್ನು ಮಾಡಿದ್ದಾರೆ. ಹೀಗೆ ಇದು ಆರ್ಥಿಕ ಸುಧಾರಣೆಯ ಒಂದು ಭಾಗ. ಆರ್ಥಿಕ ಸುಧಾರಣೆಯ ಭಾಗ 2, ಅದು ಪರಿಣಾಮಕಾರಿಯಾಗಿ ಆಗಬೇಕು ಅಂತ ಹೇಳಿದರೆ ಮೊದಲು ರಾಜಕೀಯ ಸ್ಥಿರತೆ ಇರಬೇಕು. ರಾಜಕೀಯ ಸ್ಥಿರತೆ ಬರಲಿಕ್ಕೆ ಸಾಮಾಜಿಕ ಸ್ಥಿರತೆ ಭಾಳ ಮುಖ್ಯ. ನೋಡಿ, ಇಷ್ಟು ವರ್ಷ ಆಗಿದೆ, ಅವತರಣಿ ವರ್ಷನ್ ಸಾಮಾಜಿಕ ನ್ಯಾಯ ಒಂದು ಮಾತ್ರ ಇದೆ. ಸಾಮಾಜಿಕ ನ್ಯಾಯ 2 ಅಂತ ಆಗಬೇಕು. ಸಾಮಾಜಿಕ ನ್ಯಾಯ 2 ಅಂತ ಹೇಳಿದರೆ ಸಾಮಾಜಿಕ ವರ್ಷನ್, ಸೋಷಿಯಲ್ ಜಸ್ಟಿಸ್ ವರ್ಷನ್ 2, ಸಾಮಾಜಿಕ ನ್ಯಾಯದ ಅವತರಣಿ ಎರಡಾಗಬೇಕು ಅಂತ ಹೇಳಿದರೆ ಎಲ್ಲರಿಗೂ ಕೂಡ ನ್ಯಾಯ ಸಿಕ್ಕಿದೆಯಾ, ಸಮಾನತೆ ಜಾರಿಗೆ ಬಂದಿದೆಯಾ, ಎಲ್ಲರೂ ಕೂಡ ಭ್ರಾತೃತ್ವದಿಂದ ಇದ್ದಾರೆಯಾ, ಇವೆಲ್ಲವೂ ಕೂಡ ಕೌಂಟ್ ಆಗುತ್ತೆ. ಆ ದೃಷ್ಟಿಯಲ್ಲಿ ಹೇಗೆ ಆರ್ಥಿಕ ಬೆಳವಣಿಗೆಯನ್ನು ನಾವು ಮೆಜರ್ ಮಾಡ್ತೀವಿ ಅಥವಾ ಅಳಿತೀವಿ, ಅದೇ ಥರ ಸಾಮಾಜಿಕ ಬೆಳವಣಿಗೆಯನ್ನು ಕೂಡ ಅಳಿಬೇಕು. ಆರ್ಥಿಕ ವಿಚಾರದಲ್ಲಿ ಏನು ಮಾಡ್ತೀವಿ, GDP ಎಷ್ಟಿರ್ತದೆ ಅದರಿಂದ ಈ ದೇಶದ ಪಾಪ್ಯುಲೇಷನನ್ನು ಅಥವಾ ಜನಸಂಖ್ಯೆಯನ್ನು ಭಾಗಿಸ್ತೀವಿ, ಬಂದಿರತಕ್ಕಂಥ ಫಲಿತಾಂಶವನ್ನು ನಾವು ನೋಡ್ತೀವಿ. ಅದೇ ಥರ ಸಾಮಾಜಿಕ ಸುಧಾರಣೆ ಎಷ್ಟಾಗಿದೆ ಅಂಥೇಳಿ ಒಂದು ಮೆಜರ್ ಮಾಡ್ತಕ್ಕಂಥ, ಒಂದು ಅಳೆಯತಕ್ಕಂಥ ಸಾಮಾಜಿಕ ನ್ಯಾಯದ ಅವತರಣೆ 2 ಈ ದೇಶದಲ್ಲಿ ಬರಬೇಕು. ಆವಾಗ ಮಾತ್ರ ಸಾಮಾಜಿಕ ಸ್ಥಿರತೆಯ ಒಂದು ಹಿಡಿತ ಸಿಗುತ್ತೆ ಮತ್ತು ಆಗು ಹೋಗು ಸಿಗುತ್ತೆ. ತದನಂತರ ಆಟೋಮೆಟಿಕಲಿ ಪೊಲಿಟಿಕಲ್ ಸ್ಟೆಬಿಲಿಟಿ ಅಥವಾ ಒಂದು ರಾಜಕೀಯ ಸ್ಥಿರತೆ ಬರ್ತದೆ. ತದನಂತರ ಈ ಆರ್ಥಿಕ ಬೆಳವಣಿಗೆಯಿಂದ ಆಗಿರ್ತಕ್ಕಂಥ ಫಲ ಏನಿದೆ ಎಲ್ಲರಿಗೂ ಸಿಕ್ಕಿದೆಯಾ, ಸಿಗದೇ ಇದ್ದರೆ ಕಾರಣಗಳೇನು ಅಂತಕ್ಕಂಥ ವಿಚಾರವನ್ನು ಹೇಳ್ಬೋದು. ದಯವಿಟ್ಟು ಇದನ್ನು ಗಂಭೀರವಾಗಿ ಆಲೋಚನೆ ಮಾಡಿ, ವಿಶ್ಲೇಷಣೆ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. ಎಲ್ಲರೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾರ್ವರ್ಡ್ ಮಾಡಿ. Thank you very much.